ಆತ್ಮೀಯ ವಿದ್ಯಾರ್ಥಿಗಳೇ, ಬಿ ಎ ಮೊದಲನೇ ಸೆಮಿಸ್ಟರ್ ಐಚ್ಛಿಕ ಕನ್ನಡ ವಿಷಯವಾದ ಆಧುನಿಕ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಆಧುನಿಕ ಕನ್ನಡ ಸಾಹಿತ್ಯ ಚರಿತ್ರೆಯ ಪ್ರಮುಖ ಘಟ್ಟಗಳು. ಹಿಂದಿನ ತರಗತಿಯಲ್ಲಿ ನವೋದಯ ಪೂರ್ವ ಸಾಹಿತ್ಯದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇಂದಿನ ತರಗತಿಯಲ್ಲಿ ನವೋದಯ ಸಾಹಿತ್ಯದ ಬಗ್ಗೆ ತಿಳಿದುಕೊಳ್ಳೋಣ. ನವೋದಯ ಸಾಹಿತ್ಯ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ಹತ್ತೊಂಬತ್ತು ನೂರ ಐವತ್ತರವರೆಗೆ ಬೆಳೆದು ಬಂದಂಥ ಸಾಹಿತ್ಯವನ್ನು ನವೋದಯ ಸಾಹಿತ್ಯ ಅಥವಾ ಪ್ರಗತಿಶೀಲದ ಸಾಹಿತ್ಯದವರೆಗಿನ ಸಾಹಿತ್ಯವನ್ನು ನವೋದಯ ಸಾಹಿತ್ಯ ಎಂದು ಕರೆಯುತ್ತೇವೆ. ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಧಾರವಾಡದ ವಿದ್ಯಾವರ್ಧಕ ಸಂಘದಲ್ಲಿ ಬಿ ಎಂ ಶ್ರೀ ಅವರು ಕನ್ನಡ ಮಾತು ತಲೆ ಎತ್ತುವ ಬಗೆ ಎಂಬ ವಿಷಯವನ್ನು ಕುರಿತು ಭಾಷಣವನ್ನು ಮಾಡುತ್ತಾರೆ. ಜನಸಾಮಾನ್ಯ ಅಭಿ ಅಭಿರುಚಿ ಸಾಹಿತ್ಯದ ಕಡೆಗೆ ಕಡಿಮೆ ಆಗುತ್ತಾ ಹೋಗುತ್ತದೆ. ಕವಿಗಳು ಕೇವಲ ಪಂಡಿತರ ಪಾಮರರಿಗೆ ಮಾತ್ರ ಸಾಹಿತ್ಯ ಮೀಸಲು ಎನ್ನುವ ಹಾಗೆ ನಡುಗನ್ನಡ ಹಳುಗ ಹಳಗನ್ನಡ ಭಾಷೆಯಲ್ಲಿ ರಚನೆ ಮಾಡತೊಡಗಿದರು. ಹಾಗಾಗಿ ಬಿ ಎಂ ಶ್ರೀ ಅವರು ಈ ವಿದ್ಯಾವರ್ಧಕ ಸಂಘದಲ್ಲಿ ಜನಸಾಮಾನ್ಯರನ್ನು ಮುಟ್ಟುವಂಥ ತಲುಪುವಂಥ ಸಾಹಿತ್ಯ ರಚನೆ ಮಾಡಬೇಕು ಎನ್ನು ಎಂದು ತಮ್ಮ ಭಾಷಣದಲ್ಲಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಾರೆ. ಅದೇ ರೀತಿಯಾಗಿ ತಾವು ಬಿ ಎಂ ಶ್ರೀ ಅವರು ಇಂಗ್ಲೀಷ್ ಗೀತೆಗಳು ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಇದು ಪ್ರಕಟವಾಯಿತು. ಈ ಇಂಗ್ಲೀಷ್ ಗೀತೆಗಳು ಆಂಗ್ಲ ಸಾಹಿತ್ಯದ ಕೆಲವು ಕವಿಗಳ ಒಂದು ಕವನಗಳನ್ನು ಇದರಲ್ಲಿ ಏನು ಮಾಡ್ತಾರೆ, ಕನ್ನಡಕ್ಕೆ ಅನುವಾದ ಮಾಡ್ತಾರೆ ಅಥವಾ ಕನ್ನಡ ಭಾಷೆಗೆ ಒಗ್ಗು ಥರ ಇದನ್ನು ಏನು ಮಾಡ್ತಾರೆ, ಬರೀತಾರೆ. ಇದರಿಂದ ಒಂದು ನವೋದಯ ಸಾಹಿತ್ಯ ಬೆಳೆದು ಬಂತು ಅಂತಂದು ಹೇಳ್ಬೋದು. ಈ ಕನ್ನಡದ ನವೋದಯ ಎಂಬ ಪದ ಇಂಗ್ಲೀಷಿನ ರೊಮ್ಯಾಂಟಿಕ್ ಎಂಬ ಪದಕ್ಕೆ ಸಂವಾದಿಯಾಗಿ ಸಮಾನವಾಗಿ ಇದು ಏನಾಗೈತಿ, ಬಳಕೆಯಾಗಿದೆ. ಈ ನವೋದಯ ಸಾಹಿತ್ಯವು ಇಲ್ಲಿವರೆಗೆ ಏನಿತ್ತು ಅದಕ್ಕಿಂತ ವಿಭಿನ್ನವಾದ ಹೊಸ ಬಗೆಯ ಕಾವ್ಯ, ಕತೆ, ಕಾದಂಬರಿ, ಪ್ರಬಂಧ, ನಾಟಕ, ವಿಮರ್ಶೆ ಈ ರೀತಿ ಹಲವಾರು ಪ್ರಕಾರದಲ್ಲಿ ಈ ಸಾಹಿತ್ಯ ಬೆಳೆದು ಬಂತು. ಇದು ಈ ನವೋದಯ ಸಾಹಿತ್ಯ ಬೆಳೀಲಿಕ್ಕೆ ಇನ್ನೊಂದು ಪ್ರಮುಖ ಕಾರಣ ಅಂದರೆ ಪಾಶ್ಚಾತ್ಯರ ಒಂದು ಪ್ರಭಾವ, ಆಮೇಲೆ ಶಿಕ್ಷಣ, ಪಾಶ್ಚಾತ್ಯರ ಪ್ರಭಾವದಿಂದ ನಮ್ಮಲ್ಲಿ ಉಂಟಾದ ಒಂದು ಶೈಕ್ಷಣಿಕ ಅಭಿವೃದ್ಧಿಯಿಂದ ಆ ಪಾಶ್ಚಾತ್ಯ ದೇಶದಲ್ಲಿ ಇದ್ದಂಥ ಸಾಹಿತ್ಯ ಕೃತಿಗಳನ್ನು ಓದುವ ಒಂದು ಅವಕಾಶ ದೊರೆಯಿತು. ಇದರಿಂದ ಇಲ್ಲಿಯೂ ಸಹಿತ ಹೊಸ ಬಗೆಯ ಸಾಹಿತ್ಯ ಹುಟ್ಟಲಿಕ್ಕೆ ಕಾರಣವಾಯಿತು. ಈ ನವೋದಯ ಸಾಹಿತ್ಯದಲ್ಲಿ ನಿಸರ್ಗಕ್ಕೆ ಪ್ರತಿಕ್ರಿಯೆ ಅಂದರೆ ಪ್ರಕೃತಿಯಲ್ಲಿರುವ ಪ್ರತಿಯೊಂದು ವಸ್ತುವನ್ನು ಕುರಿತು ಪ್ರತಿಕ್ರಿಯೆ ನೀಡುವ ಒಂದು ಬಗೆಯ ಸಾಹಿತ್ಯ ಬೆಳೆಯಿತು. ಜೊತೆಗೆ ಆಧ್ಯಾತ್ಮಿಕ ಕಾಳಜಿಗಳು ಈ ಸಾಹಿತ್ಯದಲ್ಲಿ ಕಾಣುತ್ತಾ ಹೋಗುತ್ತದೆ. ನವೋದಯ ಅಂದರೆ ಹೊಸದು ಎಂಬ ಅರ್ಥವನ್ನು ಕೊಡುತ್ತದೆ. ಇದು ಮೊದಲಿಗೆ ಭಾರತೀಯರಲ್ಲಿ ಬಂಗಾಳದ ಅಂದರೆ ಬಂಗಾಳದ ಸಾಹಿತ್ಯದಲ್ಲಿ ಕಾಣಿಸಿಕೊಂತು. ಇದು ನವೋದಯ ಅಂದರೆ ಒಂದು ಸಾಮಾಜಿಕ ಬದುಕನ್ನು ಒಳಗೊಂಡದ ಒಳಗೊಂಡಂಥ ಸಾಹಿತ್ಯ ಪ್ರಕಾರ. ಇದು ಮೊದಲಿಗೆ ಬಿ ಎಂ ಶ್ರೀಯವರು ಹೇಳಿದಂತೆ ಬಿ ಎಂ ಶ್ರೀಯವರ ಇಂಗ್ಲೀಷ್ ಗೀತೆಗಳು ಇಂದ ಈ ನವೋದಯ ಸಾಹಿತ್ಯದ ವನ್ನು ಗುರುತಿಸುತ್ತಾ ಹೋಗುತ್ತೇವೆ. ಅಂದರೆ ಇಂಗ್ಲೀಷ್ ಗೀತೆಗಳಿಂದ ಹಿಡಿದು ಪ್ರಗತಿಶೀಲದವರೆಗಿನ ಸಾಹಿತ್ಯದವರೆಗಿನ ಸಾಹಿತ್ಯವನ್ನು ನವೋದಯ ಸಾಹಿತ್ಯ ಎಂದು ಕರೆಯುತ್ತೇವೆ. ಈ ಈ ಸಾಹಿತ್ಯವು ಪ್ರಮುಖ ಅಭಿವ್ಯಕ್ತ ಮಾಧ್ಯಮವಾಗಿ ಅಭಿವ್ಯಕ್ತಿ ಮಾಧ್ಯಮವಾಗಿ ಭಾವಗೀತೆ ಕಾಣಿಸಿಕೊಳ್ಳುತ್ತಾ ಇದರಲ್ಲಿ ಶೋಕಗೀತೆ, ಸುನೀತ, ಪ್ರಗಾತ, ಕಥನಕಾವ್ಯ, ಖಂಡಕಾವ್ಯ, ಮಹಾಕಾವ್ಯವನ್ನು ಈ ನವೋದಯ ಸಾಹಿತ್ಯದ ಪ್ರಕಾರದಲ್ಲಿ ಕಾಣಬಹುದು. ನವೋದಯ ಸಾಹಿತ್ಯದ ಎರಡು ಲಕ್ಷಣಗಳನ್ನು ನಾವು ಗುರುತಿಸುವುದು. ಒಂದನೇದು, ಇದರಲ್ಲಿ ನವೋದಯ ಸಾಹಿತ್ಯ ಏನು ಹೇಳ್ತಂದ್ರೆ ಬಾಳು ಸ್ವೀಕಾರ ಅರ್ಹ. ಅಂದ್ರೆ ಬಾಳ ಬಾಳು ಅಂದರೆ ಜೀವನವನ್ನು ಪ್ರತಿಯೊಂದು ಒಂದು ಜೀವನದಲ್ಲಿರುವ ಗಳಿಗೆಯನ್ನು ಸ್ವೀಕರಿಸುವಂಥದ್ದು ಎಂಬ ಒಂದು ನಂಬಿಕೆ, ಜೊತೆಗೆ ಕೆಲವು ಮೌಲ್ಯಗಳ ಸ್ವೀಕಾರವನ್ನು ಈ ಸಾಹಿತ್ಯ ಒಳಗೊಂಡಿತ್ತು. ಎರಡನೇದು ಇದರ ಆಧ್ಯಾತ್ಮಿಕತೆ ಅಂದ್ರೆ ದೇವರು, ಸೃಷ್ಟಿ, ಇದನ್ನು ಆಳುವ ಒಂದು ಶಕ್ತಿ ಇದೆ, ನಮ್ಮನ್ನು ನಿಯಂತ್ರಿಸುವ ಒಂದು ಶಕ್ತಿ ಇದೆ ಅಂತಂದು ನವೋದಯ ಕವಿಗಳು ನಂಬಿದ್ದರು. ದಟ್ಟ ನಿರಾಸೆ, ಸಿನಿಸಿಸಮ್ ಎಲ್ಲಿಯೂ ಕಾಣುವುದಿಲ್ಲ. ಅಂದರೆ ಬಾಳಿನಲ್ಲಿ ಯಾವತ್ತೂ ನಿರಾಸೆಯನ್ನು ಹುಡುಕೋದಿಲ್ಲ ಈ ಸಾಹಿತ್ಯದಲ್ಲಿ. ಆಮೇಲೆ ನಿರಾಸೆ, ಎಲ್ಲದರಲ್ಲಿಯೂ ಎಲ್ಲ ವಸ್ತುಗಳಲ್ಲಿಯೂ ದೋಷವನ್ನು ಕಾಣುವ, ಎಲ್ಲವನ್ನು ಪರಿಹಾಸ್ಯ ಮಾಡುವ ಮನೋಭಾವನೆಯನ್ನು ಈ ಸಾಹಿತ್ಯದಲ್ಲಿ ನಾವು ಕಾಣುವುದಿಲ್ಲ. ಬಾಳು ಸ್ವೀಕಾರ ಅರ್ಹವೇ ಎಂಬ ಪ್ರಶ್ನೆಗೆ ಇಲ್ಲಿ ಸಿಕ್ಕು ಸಿಗುವ ಉತ್ತರ ಒಂದೇ, ಹೌದು, ಬಾಳು ಸ್ವೀಕಾರ ಅರ್ಹ. ಅಂದ್ರೆ ಈ ಸಾಹಿತ್ಯದಲ್ಲಿ ಸಿಗೋದು ಒಂದೇ ಅಂದ್ರೆ ಸಕಾರಾತ್ಮಕವಾದ ಒಂದು ಬಾಳಿನ ಬಗ್ಗೆ ಈ ನವೋದಯ ಕವಿಗಳು ಹೇಳುತ್ತಾ ಹೋಗ್ತಾರೆ. ಅಂದರೆ ಈ ಕಾಲದ ಸಾಹಿತ್ಯ ಬಾಳಿನ ದೋಷಗಳಿಗೆ, ಕಹಿಗಳಿಗೆ ಕುರುಡಾಯಿತ ಅನ್ಯ ಅನ್ ಅಂದು ಅರ್ಥವಲ್ಲ. ಕಟು ಟೀಕೆ, ವಿಡಂಬನೆ, ಪ್ರತಿಭಟನೆ ಎಲ್ಲವನ್ನೂ ಈ ನವೋದಯ ಸಾಹಿತ್ಯದಲ್ಲಿ ನಾವು ಕಾಣುತ್ತಾ ಹೋಗ್ತೇವೆ. ಮನುಷ್ಯ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬಹುದು ಎಂದು ನಂಬಿದ ಈ ಸಾಹಿತ್ಯ ಸಾರ್ಥಕ್ಯದ ಮಾರ್ಗವನ್ನು ಅನ್ವೇಷಣೆಯನ್ನು ಮಾಡ್ತು. ಮನುಷ್ಯ ಒಂದು ಸಾರ್ಥಕ್ಯದ ಮಾರ್ಗವನ್ನು ಕಾಣಬೇಕು ಅನ್ನೋದನ್ನು ಈ ಸಾಹಿತ್ಯ ಹೇಳ್ತು. ತಾಯ್ನಾಡು, ತಾಯಿ ಇವು ದೇವರ ಸಮಾನವಾದವು ಅಥವಾ ದೇವರನ್ನು ಮೀರಿಸಿದವು. ಪ್ರೇಮ ಮತ್ತು ಸ್ನೇಹ ಇವು ಮಹತ್ವದ ಮೌಲ್ಯಗಳಾದವು. ಈ ಸಾಹಿತ್ಯದಲ್ಲಿ ಪ್ರೇಮ ಮತ್ತು ಸ್ನೇಹ, ತಾಯ್ನಾಡು, ತಾಯಿ ಅತ್ಯಂತ ಮಹತ್ವದ ಮೌಲ್ಯಗಳಾಗಿ ಈ ಸಾಹಿತ್ಯದಲ್ಲಿ ಏನಾದವು, ಒಡಮೂಡಿದವು. ಅನುಕಂಪ, ತ್ಯಾಗ, ಮಾನವ ಸೇವೆ ಇವು ಮನುಷ್ಯನನ್ನು ಉದ್ಧರಿಸುವ ಶಕ್ತಿಗಳಾಗಿ ಈ ಸಾಹಿತ್ಯದಲ್ಲಿ ಕಂಡುಬಂದವು. ಈ ಸಾಹಿತ್ಯದ ಇನ್ನೊಂದು ಲಕ್ಷಣ ಆಧ್ಯಾತ್ಮಿಕತೆ. ಈ ಕಾಲದ ಸಾಹಿತಿಗಳಲ್ಲಿ ಬಹುಮಂದಿ ದೇವರಲ್ಲಿ ದೇವರಲ್ಲಿ ನಂಬಿಕೆ ಇಟ್ಟವರು. ಜಗತ್ತನ್ನು ಆಳುವ ಶಕ್ತಿ ಹೊಂದಿದೆ, ಅದು ಸತ್ಯ, ಶಿವ, ಸೌಂದರ್ಯಗಳ ಪರಮಮೂರ್ತಿ ಎಂದು ನಂಬಿದವರು ಈ ಕಾಲದ ಕವಿಗಳು. ಆ ಶಕ್ತಿಗೆ ಸರ್ವ ಅರ್ಪಣೆ ಮಾಡಿಕೊಂಡರೆ ಅದು ವ್ಯಕ್ತಿಯನ್ನು ಉದ್ಧರಿಸಬಹುದು ಎಂದು ನಂಬಿದವರು. ಈ ಕಾಲದ ಎಲ್ಲ ಸಾಹಿತಿಗಳಲ್ಲಿ ಆಧ್ಯಾತ್ಮಿಕ ದೃಷ್ಟಿ ಇದೆ ಎಂದು ಹೇಳುವಂತಿಲ್ಲ. ಶಿವರಾಮ್ ಕಾರಂತರ ಕಾದಂಬರಿಗಳಲ್ಲಿ ಪ್ರಾರಂಭದಿಂದಲೇ ಆಸ್ತಿಕತೆ, ಆಧ್ಯಾತ್ಮಿಕತೆಯನ್ನು ಕಾಣಲಾಗದು. ಆದರೆ ಜಗದೋದ್ಧಾರನ ಕಾದಂಬರಿಯಲ್ಲಿ ಆಧ್ಯಾತ್ಮದ ಸೋಗಿನಲ್ಲಿ ನಡೆಯುವ ಮೋಸ, ಹಗಲು ದರೋಡೆಗಳನ್ನು, ವಿಡಂಬನೆಯನ್ನು ಮಾಡಿದ್ದಾರೆ. ಆದರೆ ಇಂಥ ಮೌಲ್ಯಗಳಲ್ಲಿ ಪ್ರಾಮಾಣಿಕ ನಂಬಿಕೆ ಇಟ್ಟು ಬದುಕುವವರನ್ನು ಇಲ್ಲಿ ಶಿವರಾಮ್ ಕಾರಂತರವರು ಗೌರವಿಸುತ್ತಾರೆ. ಅಂಥವರನ್ನು ಸಹಿತ ತಮ್ಮ ಕಾದಂಬರಿಗಳಲ್ಲಿ ಚಿತ್ರಿಸಿದ್ದಾರೆ. ಕೈಲಾಸಂ ಅವರ ಕಾದರ್ ಕಾದಂಬರಿಗಳಲ್ಲಿ ಆಧ್ಯಾತ್ಮಿಕದ ಬಗ್ಗೆ ಸಂದಿಗ್ಧತೆಯನ್ನು ಕಾಣುತ್ತೇವೆ. ಶ್ರೀರಂಗರಲ್ಲಿ ಆಸ್ತಿಕತೆ, ಆಧ್ಯಾತ್ಮಿಕತೆ ಇಲ್ಲ. ಆದರೆ ಒಟ್ಟಿನಲ್ಲಿ ಇದು ನವೋದಯ ಸಾಹಿತ್ಯ ಆಧ್ಯಾತ್ಮಿಕತೆಯ ಉಸಿರಿನಲ್ಲಿ, ಅಂದರೆ ಪ ಪರಿಸರದಲ್ಲಿ ಉಸಿರಿಸಿದ ಒಂದು ಸಾಹಿತ್ಯ ಅಂತಂದು ನಾವು ಕಾಣಬಹುದು. ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ಹತ್ತೊಂಬತ್ತು ನೂರ ನಲವತ್ತರವರೆಗಿನ ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ಹತ್ಮ ಹತ್ತೊಂಬತ್ತು ನೂರ ನಲವತ್ತೈದರವರೆಗಿನ ಒಂದು ಕಾಲಾವಧಿಯನ್ನು ನವೋದಯದ ಸುಗ್ಗಿಯ ಕಾಲ, ಸಂಭ್ರಮದ ಕಾಲ ಎನ್ನಬೇಕು. ಹೀಗೆಂದರೆ ಇದರ ನಂತರ ನವೋದಯ ಸಾಹಿತಿಗಳು ಬರೆಯಲಿಲ್ಲ ಅಂತ ಅಲ್ಲ, ನಲವತ್ತೈದರ ನಂತರ ಬರೀಲಿಲ್ಲ ಅಂತಲ್ಲ. ನಲವತ್ತೈದರ ನಂತರ ಹಲವಾರು ಕವಿಗಳು ನವೋದಯ ಒಂದು ಸಾಹಿತ್ಯ ಪ್ರಕಾರದಲ್ಲೇ ಏನು ಮಾಡಿದರು, ಕೃತಿಗಳನ್ನು ರಚನೆಯನ್ನು ಮಾಡಿದರು. ಉದಾಹರಣೆಗೆ ನೋಡುವುದಾದರೆ ಶ್ರೀನಿವಾಸರ ಎರಡು ಕಾದಂಬರಿಗಳು, ಬೇಂದ್ರೆಯವರ ನೂರಾರು ಕವನಗಳು, ಕಾರಂತರ ಅಳಿದ ಮೇಲೆ, ಆಳ ನಿರಾಳ, ಆಮೇಲೆ ಔದಾರ್ಯದ ಉರುಳು, ಕುಡಿಯರ ಕೂಸು, ಜಗದೋದ್ಧಾರನ, ಸರಸಮ್ಮನ ಸಮಾಧಿ ಮೊದಲಾದ ಕಾದಂಬರಿಗಳು, ಕುವೆಂಪು ಅವರ ರಾಮಾಯಣ ದರ್ಶನ ಮತ್ತು ಮಲೆಗಳಲ್ಲಿ ಮದುಮಗಳು, ಪುತಿನ ಅವರ ಗೋಕುಲ ನಿರ್ಗಮನ, ವಿನಾಯಕರ ಸರಸವೇ ಸಮರಸವೇ ಜೀವನ ಎಲ್ಲ ಪ್ರಕಟವಾದದ್ದು ಹತ್ತೊಂಬತ್ತು ನೂರ ನಲವತ್ತೈದು. ಅಂದರೆ ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ಹತ್ತೊಂಬತ್ತು ನೂರ ನಲವತ್ತೈದರವರೆಗಿನ ಕಾಲವನ್ನು ನವೋದಯ ಅಂತ ಹೇಳಿದರು. ನಂತರದಲ್ಲಿಯೂ ನವೋದಯ ಕವಿಗಳು ಏನು ಮಾಡಿದರು? ಸಾಹಿತ್ಯ ಕೃಷಿಯನ್ನು ಗೈದರು. ಈ ರೀತಿ ಹತ್ತೊಂಬತ್ತು ನೂರ ನಲವತ್ತೈದರಂತೂ ಈ ಸಾಹಿತ್ಯ ಏನಾಯಿತು? ಬೆಳೆದು ಬಂತು. ಆನಂದ, ಅಶ್ವಥ್, ಪರ್ವತವಾಣಿ, ಆಮೇಲೆ ವ್ಯಾಸರಾಯ್ ಬಲ್ಲಾಳ್, ರಂಗನಾಥ, ಯಕ್ಕುಂಡಿವರೆಗೂ ಏನಾಯಿತು? ಈ ಸಾಹಿತ್ಯ ಏನಾಯಿತು? ಬೆಳೀತಾ ಹೋಯಿತು. ನವೋದಯ ಸಾಹಿತ್ಯದ ಒಂದು ಪ್ರಮುಖ ಆಯಾಮವನ್ನು ನಾವು ಇಲ್ಲಿ ಗುರುತಿಸಬೇಕು ಗುರುತಿಸಬೇಕು. ಈ ಸಾಹಿತ್ಯ ರೂಪ ತಳೆದಿದ್ದೇ ಎರಡು ಸಂಸ್ಕೃತಿಗಳ ಒಂದು ಮುಖಾಮುಖಿ ಆದುದರ ಫಲವಾಗಿ, ಪರಿಣಾಮವಾಗಿ ಬೇರೊಂದು ದೇಶವು, ಅಂದರೆ ಬೇರೆ ದೇಶದವರು ನಮ್ಮನ್ನು ಆಳ್ತಾ ಇದ್ದಂಥ ಕಾಲದಲ್ಲಿ ನಮ್ಮ ಸ್ವತಂತ್ರವನ್ನು ಕಿತ್ತುಕೊಂಡು ಅವರ ಕೈಯಲ್ಲಿ ನಾವು ಗುಲಾಮರಾಗಿದ್ದ ಒಂದು ಕಾಲದಲ್ಲಿ ಈ ಸಾಹಿತ್ಯ ಬೆಳೀತು, ಬೆಳೀಲಿಕ್ಕೆ ಕಾರಣ ಆಯಿತು. ಎರಡೂ ಏಕಕಾಲದಲ್ಲಿ ಸಂಭವಿಸಿದವು. ಒಂದು ನಮ್ಮ ದೇಶವನ್ನು ಆಳುವಂಥ ಬ್ರಿಟಿಷರು, ನಂತರ ಅವರ ಆಳ್ವಿಕೆಯಲ್ಲೇ ನಾವು ಒಂದು ಆಂಗ್ಲ ಶಿಕ್ಷಣ, ಸಾಹಿತ್ಯ, ಅವರ ಆಂಗ್ಲ ಶಿಕ್ಷಣ, ಆಮೇಲೆ ಅವರ ಸಾಹಿತ್ಯ, ಅವರ ಸಂಸ್ಕೃತಿಯ ಪ್ರಭಾವ ನಮ್ಮ ಮೇಲೆ ಬೀರ್ತು. ಅದರಿಂದ ಈ ಸಾಹಿತ್ಯ ಏನಾಯಿತು? ನವೋದಯ ಸಾಹಿತ್ಯ ಒಂದು ಬೆಳೆದು ಬಂತು. ಮಾಸ್ತಿಯವರ ಕಥೆಗಳು, ಚಿಕ್ಕವೀರ ರಾಜೇಂದ್ರ, ಕುವೆಂಪು ಅವರ ಕವನಗಳು, ಕಾದಂಬರಿಗಳು, ಕಾರಂತರ ಹಲವು ಕಾದಂಬರಿಗಳು, ಕೈಲಾಸಂ ಅವರ ನಾಟಕಗಳು, ಇಂಥ ಒಂದು ಕೃತಿಗಳಲ್ಲಿ ಈ ಎರಡೂ ಸಂಸ್ಕೃತಿಗಳು ಮುಖಾಮುಖಿಯಾಗಿದ್ದನ್ನು ನಾವು ಕಾಣಬಹುದು. ಹೊಸ ಸಂಸ್ಕೃತಿಗೆ ಸಂಸ್ಕೃತಿಗೆ ಕಣ್ಣು ಕೋರೈಸಿ ಮೆಚ್ಚಿಕೊಂಡು ಹೊಸ ಸಂಸ್ಕೃತಿಯ ಹಲವು ಅಂಶಗಳು ಕ್ರಮೇಣ ನನ್ನ ದೇಶೀಯ ಒಂದು ಸಂಸ್ಕೃತಿಯ ಜೀವನದಲ್ಲಿ ಸೇರಿ ಹೋದದ್ದು. ವಿದೇಶಿ ಸಂಸ್ಥೆಗಳು ಮತ್ತು ಪದ್ಧತಿಗಳು ಮಾಯವಾಗಿ ಅಥವಾ ಮಾರ್ಪಾಡಾಗುವುದು ಮೊದಲಾದವು ಈ ಒಂದು ನಮಗೆ ಬ್ರಿಟಿಷರ ಒಂದು ಆಳ್ವಿಕೆಯಿಂದ ಮತ್ತು ಅವರ ಶಿಕ್ಷಣ ಪದ್ಧತಿ, ಅವರ ಸಾಹಿತ್ಯ ಓದಿನಿಂದ ಏನಾಯಿತು, ನಮ್ಮಲ್ಲಿಯೂ ಒಂದು ದೇಶೀಯ ಒಂದು ಸಾಹಿತ್ಯದಲ್ಲಿ ಹಲವಾರು ಬದಲಾವಣೆ ಆಯಿತು. ಅದರ ಪ್ರಭಾವ ನವೋದಯ ಸಾಹಿತ್ಯದ ಮೇಲಾಯಿತು. ನವೋದಯದ ಒಂದು ಸಾಹಿತ್ಯ ಈ ರೀತಿ ಬೆಳೆದು ಬಂತು ಅಂತಂದು ಹೇಳ್ಬೋದು. ಮುಂದಿನ ತರಗತಿಯಲ್ಲಿ ಪ್ರಗತಿಶೀಲ ಸಾಹಿತ್ಯದ ಬಗ್ಗೆ ತಿಳ್ಕೊಳ್ಳೋಣ. ಧನ್ಯವಾದಗಳು.